ಲಕ್ಷ್ಮಣ ಸವದಿ ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟ ರಮೇಶ್ ಜಾರಕಿಹೊಳಿಗೆ ಮತ್ತೊಮ್ಮೆ ಮುಖಭಂಗ. rameshjarkiholi ಪೆನಲ್ನ ಎಲ್ಲ ಹನ್ನೆರಡು ನಿರ್ದೇಶಕರಿಗೂ ಹೀನಾಯ ಸೋಲು. ಕೃಷ್ಣಾ ಸಹಕಾರ ಸಕ್ಕರೆ ಕಾರ್ಖಾನೆ ಮತ್ತೊಮ್ಮೆ ಮಾಜಿ ಡಿಸಿಎಂ ಲಕ್ಷ್ಮಣ ಸವದಿ ಬಣದ ವಶಕ್ಕೆ. ಅಥಣಿ ತಾಲೂಕಿನ ಹಳ್ಯಾಳ್ ಗ್ರಾಮದಲ್ಲಿರುವ ಕೃಷ್ಣಾ ಸಹಕಾರ ಸಕ್ಕರೆ ಕಾರ್ಖಾನೆ ತಡರಾತ್ರಿವರೆಗೆ ಮತ ಎಣಿಕೆ ಪೂರ್ಣಗೊಂಡಿದ್ದು, ಕೋರ್ಟ್ ತೀರ್ಪಿನ ಬಳಿಕ ಫಲಿತಾಂಶ ಅಧಿಕೃತ ಘೋಷಣೆ. ಡಿಸಿಸಿ ಬ್ಯಾಂಕ್ ಸೋಲಿನ ಸೇಡು ತೀರಿಸಿಕೊಳ್ಳಲು ಈ ಚುನಾವಣೆ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದ rameshjarkiholi ಮೂಲ ಕಾಂಗ್ರೆಸ್ ಹಾಗೂ ಬಿಜೆಪಿ ನಾಯಕರನ್ನು ಸಂಘಟಿಸಿ ಕಣಕ್ಕಿಳಿಸಿದ್ದ rameshjarkiholi ಆದರೆ ಮತ್ತೊಮ್ಮೆ ಲಕ್ಷ್ಮಣ ಸವದಿಗೆ ಜೈ ಎಂದ ಅಥಣಿ ಶುಗರ್ಸ್ ಷೇರುದಾರರು. ಬೆಳಗಾವಿ ಹಾಗೂ ಬಾಗಲಕೋಟೆ ಸೇರಿ ಐದು ವಿಧಾನಸಭೆ ಕ್ಷೇತ್ರದಲ್ಲಿ ಪ್ರಭಾವ ಇರುವ ಅಥಣಿ ಶುಗರ್ಸ್ ಈ ಕಾರ್ಖಾನೆ ಅವಲಂಬಿಸಿರುವ ಅಥಣಿ, ರಾಯಬಾಗ, ಕುಡಚಿ, ಕಾಗವಾಡ, ಜಮಖಂಡಿ ಕಬ್ಬು ಬೆಳೆಗಾರರು. ರಾಜಕೀಯ ಜೊತೆ ಜೊತೆಗೆ ಸಹಕಾರ ಕ್ಷೇತ್ರದಲ್ಲೂ ರಮೇಶ್ ವಿರುದ್ಧ ಗೆದ್ದು ಬೀಗಿದ ಸವದಿ ಮತ ಎಣಿಕೆ ಆರಂಭ ಆಗ್ತಿದ್ದಂತೆ ಸಂಭ್ರಮಾಚರಣೆ ನಡೆಸಿದ ಲಕ್ಷ್ಮಣ ಸವದಿ ಬೆಂಬಲಿಗರು.